ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಗಮ, ಹಸಿರು ಗಿರಿಗಳೆಲ್ಲವೂ ಒಲವು ಗೀತೆ ಕೇಳಲಿ, ದಿನವೂ ಚೈತ್ರ ಮೇಳವೇ ಇಂದು ನಮ್ಮ ಬಾಳಲಿ. ಈ ಪ್ರೇಮ ಈ ಪ್ರೇಮ.
ಭಾರತಿ, ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ ಭಾರತಿ. ಯಾವ ಜನ್ಮದ ಪುಣ್ಯವೋ ನೀ ನನ್ನ ಹೆಂಡತಿಯಾದೆ. ಯಾವ ಸಮಯದಲ್ಲಿಯೂ ನಿನಗೆ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತೇನೆಂಬ ಭರವಸೆ ನೀಡಬಲ್ಲೆ ಭಾರತಿ. ಭಾರತಿ, ನೀ ಕೊಟ್ಟ ಈ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಹಾಲು ಸಕ್ಕರೆಯಂತೆ ಸಿಹಿಯಾಗಿರಲು, ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀ ನೀಡಿದ ಈ ಹಾಲು ಸಕ್ಕರೆ ಭಾರತಿ. ಭಾರತಿ, ನಾನು ಆದಷ್ಟು ಬೇಗ ಮರಳಿ ಬರ್ತೀನಿ ಭಾರತಿ, ನಾನು ಆದಷ್ಟು ಬೇಗ ಮರಳಿ ಬರ್ತೀನಿ.
ಮಂಜು ಮಂಜು ಮಂಜು.
ಭಾರತಿ, ದಿನಾಲು ದುಃಖಿಸಿದ್ದ ಊಟ ಮಾಡದ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರಬಹುದೇನಮ್ಮ? ನನಗೂ ದುಃಖವಾಗುತ್ತಿದೆ ಅಮ್ಮ. ನಿನ್ನ ಅಳವಿನೊಂದಿಗೆ ನಾನು ಅಳುತ್ತ ಕುಳಿತರೆ ಪರಿಹಾರ ಸಿಗಬಹುದೇನಮ್ಮ? ನಮ್ಮ ದೈವದಲ್ಲಿ ನಾವು ಇಷ್ಟೇ ಪಡೆದುಕೊಂಡು ಬಂದಿವೆಂದು ಧೈರ್ಯ ತಂದುಕೊಳ್ಳಬೇಕಮ್ಮ. ನಾ ಜೀವಂತ ಇರುವವರೆಗೂ ನಿನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡಿಕೊಳ್ಳುವೆ. ನೀನು ಸ್ನಾನ ಮಾಡಿ ಊಟ ಮಾಡು ಹೋಗಮ್ಮ.
ಅಪ್ಪಾಜಿ, ಯಾವ ಸಂತೋಷಕ್ಕೋಸ್ಕರ ಊಟ ಸ್ನಾನ ಮಾಡ್ಬೇಕಪ್ಪಾಜಿ? ಯಾವ ಸಂತೋಷಕ್ಕೋಸ್ಕರ ಮಾಡ್ಬೇಕು ಅಪ್ಪಾಜಿ? ಮಂಜು ಸಾಯೋ ಬದಲು ನಾನಾದ್ರೂ ಸತ್ತಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತಪ್ಪಾಜಿ, ಎಷ್ಟೋ ಚೆನ್ನಾಗಿರ್ತಿತ್ತು. ಅಪ್ಪಾಜಿ, ಅಪ್ಪಾಜಿ, ಮಂಜು ಸತ್ತು ನನ್ನ ಆಸೆ ಕನಸುಗಳಿಗೆಲ್ಲ ಬೆಂಕಿ ಇಟ್ಬಿಟ್ರಪ್ಪಾಜಿ, ಭಸ್ಮ ಮಾಡ್ಬಿಟ್ರು.
ಪ್ರೀತಿಗಾಗಿ ಪ್ರಾಣ ಹೋಗಲಿ,
ಅಪ್ಪಾಜಿ, ಅವರ ನೆನಪಲ್ಲೇ ಕೊರಗು ಹಾಗೆ ಮಾಡ್ಬಿಟ್ರಪ್ಪಾಜಿ, ಕೊರಗು ಹಾಗೆ ಮಾಡ್ಬಿಟ್ರು.
ಪ್ರಿಯೆ ನಿನ್ನ ಕೈ ಬೀಳಲಾರೆ.
ನೋಡಮ್ಮ, ಸಾವು ನಮ್ಮ ಸ್ವಾಧೀನವಲ್ಲಮ್ಮ, ಅದು ಶಿವನ ಇಚ್ಛೆ. ಆತ ಕರೆದಾಗ ನಾವೆಲ್ಲರೂ ಹೋಗಲೇಬೇಕಮ್ಮ. ಸಾವು ನಿಲ್ಲಿಸುವ ಶಕ್ತಿ ಯಾರಿಗಿದೆಯಮ್ಮ ಈ ಪ್ರಪಂಚದಲ್ಲಿ
ಯುಗಗಳು ಕಳೆದು
ಅಂತ ಹಿರಿಯರು ಹೇಳಿಲ್ಲವೇ? ಸಾವು ಬೇಡೆನ್ನುವರು ಸಾಸಿವೆ ಕಾಳಿಲ್ಲದ ಮನೆ ತೋರಿಸಿರಿ ಎಂದು.
ನೀ ನನ್ನ ಜೀವದ ಜ್ಯೋತಿ.
ಸಾಸಿವೆ ಕಾಳು ಎಲ್ಲರ ಮನೆಯಲ್ಲಿ ಇದ್ದಂತೆ ಸಾವು ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿಯಮ್ಮ. ಸತ್ತವರ ಮೇಲೆ ಭಾರ ಹಾಕಿ ಕುಳಿತರೆ ಪ್ರಪಂಚ ಸಾಗುತ್ತಿರಲಿಲ್ಲಮ್ಮ. ನಮ್ಮ ಜೀವನದಲ್ಲಿ ಬರುವ ಕಷ್ಟಗಳನ್ನೆಲ್ಲ ನುಂಗುತ್ತ ಬದುಕಿದರೆ ಅದೇ ನಿಜವಾದ ಮಾನವನ ಜನ್ಮ ಭಾರತಿ.
ಅಪ್ಪಾಜಿ, ನಾನು ಯಾವ ಜನ್ಮದಲ್ಲಿ ಅದ್ಯಾವ ಪಾಪ ಮಾಡಿದ್ದೆ ಅಪ್ಪಾಜಿ?
ಆ
ಯಾವ ಜನ್ಮದಲ್ಲಿ ನಾನು ಪಾಪ ಮಾಡಿದ್ದೆ ಅಪ್ಪಾಜಿ?
ರಘುತದೆ ಬರೆದ
ಅಪ್ಪಾಜಿ, ನನ್ನ ಜೀವನದಲ್ಲಿ ಇಷ್ಟು ಬೇಗ ಈಗ ಈ ರೀತಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಪ್ಪಾಜಿ.
ಪ್ರೀತಿಯು ಮಧುರ,
ಇಷ್ಟು ಬೇಗ ನನ್ನ ಬದುಕು ಈಗಾಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಪ್ಪಾಜಿ. ಮಂಜು ಯುದ್ಧಕ್ಕೆ ಹೋಗ್ಬೇಕಾದ್ರೆ
ದೇಹಗಳೆರಡು
ಪರಿ ಪರಿಯಾಗಿ ಬೇಡ್ಕೊಂಡೆ ಅಪ್ಪಾಜಿ, ಹೋಗ್ಬೇಡಿ ಹೋಗ್ಬೇಡಿ ಅಂತ. ಆದ್ರೆ
ಜೀವವು ಒಂದೇ,
ಆದ್ರೆ ಅವರಿಗೆ ದೇಶ ಪ್ರೇಮ ಕಾಣ್ತೆ ವಿನಃ ನನ್ನ ಪ್ರೇಮ ಕಾಡ್ಲೇ ಇಲ್ಲ ಅಪ್ಪಾಜಿ, ನನ್ನ ಪ್ರೇಮ ಕಾಡ್ಲೇ ಇಲ್ಲ.
ಪ್ರೀತಿಸುವ ಬಯವೇಕೆ.
ಭಾರತಿ, ಹೊತ್ತು ಹೋಗಿದೆ, ಮಾತು ಮುಗಿದಿದೆ. ಮರಳಿ ನೆನೆಸಿದರೆ ಅದು ಮತ್ತೆ ಮರಳಿ ಬರಲಾರದಮ್ಮ. ಮುಂದೆ ಬದುಕುವ ದಾರಿ ಮಾತ್ರ ನೋಡಬೇಕು. ಅದು ನನ್ನ ವಿಚಾರವಿರಲಿ. ನೀನು ಊಟ ಮಾಡಿ ಹೋಗಮ್ಮ, ನಾನು ಹೊರಗಡೆ ಕೆಲಸ ಇದೆ, ಹೋಗೇ ಬರ್ತೀನಿ.
ಪ್ರೀತಿಗಾಗಿ ಪ್ರಾಣ ಹೋಗಲಿ,
ಮಂಜು, ಮಂಜು, ನೀವು ಹೋಗ್ಬೇಕಾದ್ರೆ ಏನಂತ ಹೇಳೋದ್ರಿ? ನಾಲ್ಕು ದಿನದಲ್ಲಿ ವಾಪಸ್ ಬರ್ತೀನಿ ಅಂತ ಹೇಳೋದ್ರಿ.
ಪ್ರಿಯ ನಿನ್ನ ಕೈ
ನಿಮ್ಗೋಸ್ಕರ ನಾಲ್ಕು ದಿನ ಅಲ್ಲ, ನಾಲ್ಕು ವರ್ಷಗಳಾಗ್ಲಿ, ನಾಲ್ಕು ಯುಗ ಬೇಕಾದ್ರೂ ನಾನ್ ನಿಮ್ಗೋಸ್ಕರ ಕಾಯ್ತೀನಿ ಮಂಜು, ನಾನ್ ನಿಮ್ಗೋಸ್ಕರ ಕಾಯ್ತೀನಿ.
ಬಿಡಲಾರೆ. ಆ
ಮಂಜು, ಮಂಜು, ನೀವು ಸತ್ತು ಈ ಸಮಾಜ ನನ್ನನ್ನ ಒಬ್ಬಂಟಿ ಮಾಡಿ ಹೋದ್ರ, ಅಬಲೆ ಮಾಡಿ ಹೋದ್ರ ಮಂಜು. ಮಾತಾಡಿ ಮಂಜು, ಮಾತಾಡಿ. ಇಲ್ಲ ಮಂಜು, ಇಲ್ಲ, ನೀವು ಸತ್ತಿಲ್ಲ ಮಂಜು, ನೀವು ಸತ್ತಿಲ್ಲ.
ಎಂದು ಕಾಣದ
ನನ್ನ ಹೃದಯದಲ್ಲಿ ಇನ್ನ ಬದುಕಿದ್ದೀರಾ ಮಂಜು, ನನ್ನ ಹೃದಯದಲ್ಲಿ ಇನ್ನ ಬದುಕಿದ್ದೀರಾ ಮಂಜು.
ಆನಂದ ಕಂಡೆ.
ಒಂದೇ ಒಂದ್ಸಲ, ಒಂದೇ ಒಂದ್ಸಲ ಮಾತಾಡಿ ಮಂಜು, ಮಾತಾಡಿ ಮಂಜು, ಮಾತಾಡಿ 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 ಮಂಜು, ಮಾತಾಡಿ ಮಂಜು, ಮಾತಾಡಿ.
ಆ ಕಾಣದ
ಹಾ, ನೀವೆಲ್ ಮಾತಾಡ್ತೀರಾ, ನೀವೆಲ್ ಮಾತಾಡ್ತೀರಾ? ಸತ್ತು ಸ್ವರ್ಗದಲ್ಲಿದ್ದೀರಾ, ನೀವು ಮಾತಾಡಲ್ಲ ಮಂಜು.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೆ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಎಂದೋ ಕಾಣದ ಆನಂದ ಕಂಡೆ, ಹೊಸ ಹೊಸ ಬಯಕೆ ನಿನ್ನಿಂದ ಕಂಡೆ. ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ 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 ಭಯವೇಕೆ.
ಭಾರತಿ, ಭಾರತಿ,
ಓ, ನೀವಾ? ಅಪರೂಪಕ್ಕೆ ನಮ್ಮನೆಯವ್ರಿಗೂ ಆಗಮನ?
ಪಾಪ, ನಿನ್ನ ವಿಷಯ ಕೇಳಿ ನನಗೆ ತುಂಬಾ ಕೆಟ್ಟ ಅನಿಸಿತ್ತು. ಈ ವಯಸ್ಸಿನಲ್ಲಿ ನಿನಗೆ ದೇವರು ಅನ್ಯಾಯ ಮಾಡಿದ. ಗಂಡನನ್ನು ಕಳೆದುಕೊಳ್ಳುವ ವಯಸ್ಸು ನಿನ್ನದಲ್ಲ. ಈ ನಿನ್ನ ಸ್ಥಿತಿ ನೋಡಿ ನನ್ನ ಮನಸ್ಸಿಗೆ ತುಂಬಾ ದುಃಖ ಆಗ್ತಿದೆ ಭಾರತಿ.
ನೋಡಿ, ನನ್ನ ವಿಷಯಕ್ಕೆ ಯಾರು ದುಃಖ ಪಡುವಂತ ಅವಶ್ಯಕತೆ ಇಲ್ಲ. ನನ್ನ ಹಣೆ ಬರದಲ್ಲಿ ಏನ್ ಬರ್ದಿದ್ಯೋ ಅದೇ ರೀತಿ ನಡೆಯುತ್ತೆ. ಯೋಗಕ್ಷೇಮ ವಿಚಾರಿಸ್ಕೊಳ್ಳೋಕೆ ಅಂತ ಬಂದಿದ್ದೀರಾ? ದಯವಿಟ್ಟು ಕೂತ್ಕೊಳ್ಳಿ, ಕಾಫಿ ತರ್ತೀನಿ.
ಬೇಡ ಭಾರತಿ, ಈ ವಿಷಯ ಈ ಸಮಯದಲ್ಲಿ ಕಾಫಿ ಕುಡಿಯೋದು ಬೇಡ. ಬಹಳ ವಿಷಯದ ಸಂತೋಷ ಸುದ್ದಿ ಹೇಳಲು ಇಲ್ಲಿಗೆ ಬಂದಿದ್ದೇನೆ. ಈ ಸಮಯದಲ್ಲಿ ನೀನು ನನ್ನ ಮಾತನ್ನು ಸ್ವಾಗತಿಸಿಕೊಳ್ಳುವೆಂಬ ನನ್ನ ಆತ್ಮಸಾಕ್ಷಿ ನನಗಿದೆ. ನನ್ನ ಮಾತು ಕೇಳಿ ನಡೆಯುವ ಭಾರತಿ?
ಆಪತ್ಕಾಲದಲ್ಲಿ ಸಹಾಯ ಮಾಡಕ್ ಬಂದಿದ್ದೀರಾ? ನಿಮ್ಮಂತ ಪುಣ್ಯವಂತರೇ ಇಲ್ಲ ಬಿಡಿ.
ಬರೇ ಬಾಯಿ ಮಾತಿನಿಂದ ಪುಣ್ಯವಂತರಾಗಲಾರೆ. ಈ ನಿನ್ನ ಸ್ಥಿತಿ ನೋಡಿ ನೀ ಕೇಳಿದಷ್ಟು ಹಣ ಕೊಡುತ್ತೇನೆ, ಚಿನ್ನ ಕೊಡುತ್ತೇನೆ, ನೀನು ಹೇಳಿದಂತ ಅರಮನೆ ಕಟ್ಟಿ ಕೊಡುತ್ತೇನೆ. ಈ ಎಲ್ಲ ಕಷ್ಟಗಳನ್ನು ಮರೆತು ನನ್ನ ಮಹಾರಾಣಿಯಂತೆ ಮೆರೆಯಬಹುದು. ಆದರೆ ಒಂದು ಕಂಡೀಷನ್, ನನ್ನ ಮಾತು ಕೇಳೋದಾದ್ರೆ ಮಾತ್ರ.
ನೋಡಿ, ಆ ದೇವರು ನನಗೆ ಹಣ, ಆಸ್ತಿ, ಬಂಗ್ಲೆ, ಕಾರು ಎಲ್ಲವನ್ನೂ ಕೊಟ್ಟಿದ್ದಾನೆ. ನನ್ಗಾದ್ರ ಅವಶ್ಯಕತೆ ಇಲ್ಲ. ತಾವ್ ಇಲ್ಲಿಗೆ ಯಾಕೆ ಬಂದ್ರಿ ಅಂತ ಕಾರಣ ಹೇಳ್ಬೋದಾ?
ನಾ ಬಂದಿದ ಕಾರಣ ಅರ್ಥ ಚೆನ್ನಾಗಿ ತಿಳಿದುಕೋ ಭಾರತಿ. ಅನ್ನ ಹಳಸೋ ಮುನ್ನವೇ ತಿನ್ನಬೇಕು, ಭೂಮಿ ಹದವಿರಗಲೇ ಬಿತ್ತಬೇಕು, ಗಾಳಿ ಬಿಟ್ಟಾಗೆ ತೂರುಕೊಳ್ಳಬೇಕು, ಹೆಣ್ಣು ಯೌವನ ಇರುವಾಗಲೇ ಸುಖ ಪಡಬೇಕು.
ಅಂದ್ರೆ ನಿಮ್ಮ ಮಾತಿನ ಗುಟ್ಟು
ಅರ್ಥವಾಗಲಿಲ್ಲವೇ ನನ್ನ ಮಾತಿನ ಗುಟ್ಟು? ಭಾರತಿ, ತುಂಬಿ ತುಳುಕಿ ನಿಂತ ಈ ನಿನ್ನ ಯೌವನ ಅಂದವನ್ನು ವ್ಯರ್ಥವಾಗಿ ಹಾಳು ಮಾಡಬೇಡ. ಸತ್ತು ಹೋದ ನಿನ್ನ ಗಂಡನಂತೂ ಮರಳಿ ಬರಲಾರನು. ಈ ನಿನ್ನ ಅಂದಕ್ಕೆ ಮರಳಾಗಿ ಬಂದ ಈ ಮನ್ಮಥನಿಗೆ ನನ್ನ ತೋಳ ತೆಕ್ಕೆಯಲ್ಲಿ ಒಂದು ವಾಕ್ಯ ಸರಸವಾಡಿ ನಿನ್ನ ಅಂದಕ್ಕೆ ಸಾರ್ಥಕ ಮಾಡಿ.
ಏ, ನಾಲ್ಗೆನ ಬಿಗಿ ಹಿಡಿದು ಮಾತಾಡು. ಅಲ್ಲ, ಕೋಗಿಲೆಗೆ ರೆಕ್ಕೆ ಕತ್ತರಿಸಿದ ತಕ್ಷಣ ಕಂಠನ ಬದಲಾಯಿಸುತ್ತೇನೋ? ವಿಧವೆ ಅಂತ ಈ ರೀತಿ ಎಲ್ಲ ಮಾತನಾಡೋದಕ್ಕೆ ಬಂದ್ರೆ ನೀನು ನನ್ನಿಂದನೇ ಕೊಲೆ ಆಗ್ತೀಯಾ?
ಕೊಲೆ? ಅದು ನನ್ನ ಕೊಲೆ, ಈ ಕರ್ಮಿಂದರನ ಕೊಲೆ. ಭಾರತಿ, ಅದು ಎಂದಿಗೂ ಸಾಧ್ಯವಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಬರೇ ನನ್ನ ಭಾವಚಿತ್ರ ನೇತು ಹಾಕಿ ನನ್ನ ಭಾವಚಿತ್ರಕ್ಕೆ ಗುಂಡಿಟ್ಟು ಹೊಡಿತೀನನ್ನೋ ಈ ಸಮಾಜದಲ್ಲಿ. ಅಂದ ಮೇಲೆ ಗಂಡನನ್ನು ಕಳೆದುಕೊಂಡ ನಿನ್ನಂತ ಮುಂಡೆಯಲ್ಲಿಂದ ಬರಬೇಕು? ಸಾಕ್ಷಾತ್ ಶಿವನೇ ನಿನ್ನ ಕೊರಳಿಗೆ ತಾಳಿದ ಕಟ್ಟನನ್ನು ಗಂಡನನ್ನು ಕಸಿದುಕೊಂಡಿದ್ದಾನೆ. ನಿನ್ನ ಬಾಳ ಸಂಗಾತಿಯಾಗಲು ನಾನೇ ತಕ್ಕ ಗಂಡನೆಂದು ನಿನ್ನಲ್ಲಿ ಕಳಿಸಿದ್ದಾನೆ.
ಏ, ನೀನ್ ಯಾವ ಸೀಮೆ ಗಂಡ್ಸು? ಗಂಡ್ಸು ಅಂದ್ರೆ ನನ್ನ ಗಂಡ ಯುದ್ಧದಲ್ಲಿ ಹೋರಾಡಿ ಮರಣ ಹೊಂದಿದ್ದಾರೆ. ಅಲ್ಲ, ಯಾರು ಇಲ್ದೇ ಇರೋ ಸಮಯದಲ್ಲಿ ಬಂದು ನನ್ನಂತ ಅಬಲೆ ಮೇಲೆ ಅತ್ಯಾಚಾರ ಮಾಡೋದಿಕ್ ಬಂದಿದ್ಯಲ್ಲ, ನೀನೊಬ್ಬ ಗಂಡ್ಸಲ್ಲ ಕಣೋ, ರಣಧಾರಿ.
ಮನಕ್ಕೆ ಬಂದಂತೆ ಬೊಗಳದೆ ಆದರೆ ನಿನ್ನ ದೇಹ ಮಣ್ಣು ಪಾಲಾಗ ಮಾಡಬೇಕಾಗುತ್ತದೆ. ಬಹುದಿನಗಳ ಹಂಬಲ ನೀನು ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಮಂಗನಾಗಿ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ಹಾಳು ಮಾಡುತ್ತೇನೆ. ರೂಪ, ವಿಧವೆಯಾದರೂ ನೀನು ನನ್ನ ಪಾಲಿಗೆ ಅಪ್ರಂಜಿ, ಪವಿತ್ರ ಪಾತ್ರೆಯಲ್ಲಿ ಇಟ್ಟ ಹಾಲು ನೀನು.
ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ಅದನ್ನ ನಿನ್ನಂತ ಕತ್ತೆಗೆ ಅರ್ಪಿಸೋದಿಕ್ಕೆ ಸಾಧ್ಯ ಇಲ್ಲ. ಯಾಕೇಳು? ಕತ್ತೆ ಯಾವಾಗ್ಲೂ ಲದ್ದಿ ತಿನ್ನೋದ್ನ ಬಿಡೋದಿಲ್ಲ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೋದ್ರೆ ಸರಿ. I say get out.
ಹೊರಟು ಹೋಗಲು ಬಂದರೆ ನಿನ್ನ ಜೊತೆ ವಿರಸ ಮಾಡುತ್ತಿರಲಿಲ್ಲ. ನಿನ್ನ ಹಠ ಬಿಟ್ಟು ನನ್ನ ಒಂದಿಗೆ ಸರಸವಾಡು.
ಏ, ದೂರ ನಿಂತ್ಕೊಂಡ್ ಮಾತಾಡು. ನನ್ನನ್ನ ಮುಟ್ಟೋದಿಕ್ ಬಂದ್ರೆ ಸುಟ್ಟು ಭಸ್ಮ ಆಗೋಗ್ತೀಯ.
ನೀನು ಬೆಂಕಿ ಆದರೆ ನಾನು ನೀರು.
ಕತ್ತೆಗೆ ಲತ್ತೆ ಪೆಟ್ ಬಿದ್ದಾಗ್ಲೇ ಅದು ಸರಿ ಹೋಗೋದು, ಇಲ್ಲ ಅಂದ್ರೆ ಹೋಗೋದಿಲ್ಲ. I say get out.
ಕೆನ್ನೆಗೆ ಬಾರಿಸಿದ ಹೆಣ್ಣನ್ನು ಮುಟ್ಟದೆ ಹೋದರೆ ನನ್ನಂತ ಗಂಡ ಜಾತಿಗೆ ಅವಮಾನ.
ಏ, ಬರ್ಬೇಡ.
ಏ ಕರ್ಮೇಂದ್ರ, ನೀನ್ ಎಂತ ದುಷ್ಟನು! ನೀನೊಬ್ಬ ನನ್ನ ಮಗ ಅಂತ ತಿಳಿದು ಮನೆಗೆ ಬರಲು ಪ್ರವೇಶ ಕೊಟ್ರೆ ಉಂಡ ಮನೆಗೆ ದ್ರೋಹ ಬಗೆಯುವ ದ್ರೋಹಿ ನೀನು. ಇಲ್ಲಿ ಒಂದು ಕ್ಷಣ ನಿಲ್ಲ ಕೊಡೋದು, ಮೊದಲು ಇಲ್ಲಿಂದ ಹೊರಟು ಹೋಗು. I say get out.
ಅಪ್ಪಾಜಿ, ಇಂಥ ಸಮಾಜದಲ್ಲಿ ನಾನು ಬದುಕಬಾರ್ದು ಅಪ್ಪಾಜಿ. ನಾನು ಸತ್ತೋಗ್ಬೇಕಪ್ಪಾಜಿ, ನಾನು ಸತ್ತೋಗ್ಬೇಕು.
ಭಾರತಿ, ಅಳಬೇಡಮ್ಮ, ಶಾಂತಳಾಗು. ನಿನ್ನ ಪರಿಸ್ಥಿತಿ ನನಗೂ ಅರ್ಥವಾಗುತ್ತಿದೆ. ನಿನ್ನಂತ ಹೆಣ್ಣು ಈ ಸಮಾಜದಲ್ಲಿ ಒಂಟಿಯಾಗಿ ಬಾಳಿದರೆ ಇಂಥ ದುಷ್ಟರ ಕಾಟ ತಪ್ಪಲಾರದಮ್ಮ. ಇಂದು ನಾನು ಬದುಕಿರುವಾಗಲೇ ಇಂಥ ದುಷ್ಟತನ ನಡೆಯುವಾಗ ನಾಳೆ ನಾನು ಸತ್ತ ಮೇಲೆ ನಿನಗೆ ಆರಂಭ ಗತಿ. ನಿನ್ನ ಬಾಳು ಹಾಳಾಗಬಾರದೆಂದು ನನ್ನ ಮನಸ್ಸಲ್ಲಿ ನಮ್ದು ನಿರ್ಧಾರ ಮಾಡಿರುವೆ. ನನ್ನ ಮಾತು ನಡೆಸಿಕೊಡೆಯಮ್ಮ ಭಾರತಿ.
ಹೇಳಿ ಅಪ್ಪಾಜಿ, ಚಿಕ್ಕ ವಯಸ್ಸಲ್ಲೇ ತಾಯಿನ ಕಳ್ಕೊಂಡೆ. ತಾಯಿ ಪ್ರೀತಿ ಕೊಟ್ಟು ನನ್ನನ್ನು ಇಷ್ಟು ದೊಡ್ಡವಳನ್ನಾಗಿ ಮಾಡಿದ್ದೀರಾ ಅಪ್ಪಾಜಿ. ನಿಮ್ಮ ಮಾತು ಕೇಳ್ದೆ ಬೇರೆ ಯಾರ ಮಾತು ಕೇಳಲಿ? ಹೇಳಿ ಅಪ್ಪಾಜಿ, ಅದೇನ್ ವಿಷಯ ಅಂತ ಹೇಳಿ.
ನೋಡಮ್ಮ, ದೇವರು ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಮೂಢನಂಬಿಕೆ ನಂಬಿ ನಾವು ಬದುಕಬಾರದು. ಮುಂದೆ ಬದುಕುವ ದಾರಿ ಮಾತ್ರ ನೋಡಬೇಕು. ನನಗೆ ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ತಿಳಿದು ನನ್ನ ಮಾತಿಗೆ ನೀನು ಒಪ್ಪಲೇಬೇಕಮ್ಮ.
ಆಯ್ತಪ್ಪಾಜಿ, ನಿಮ್ಮ ಮಾತಿನಂತೆ ನಡ್ಕೊಳ್ತೀನಿ. ಅದೇನು ಅಂತ ಹೇಳಿ.
ಹಾಗಾದರೆ ನೀನು ನನಗೆ ಮಾತು ಕೊಡಮ್ಮ.
ಆಯ್ತಪ್ಪಾಜಿ, ಮಾತು ತಪ್ಪಿ ನಾನು ನಡೆಯೋದಿಲ್ಲ.
ಭಾರತಿ, ನೀನು ಇನ್ನೊಂದು ಮದುವೆ ಆಗಬೇಕು.
ಹಾ, ಅಪ್ಪಾಜಿ! ಇಲ್ಲ ಇಲ್ಲ, ಎಂತ ಸಂಕಟ ಕೇಡ್ ಮಾಡ್ತಾ ಇದ್ದೀರಾ ಅಪ್ಪಾಜಿ. ನಾನು ಮತ್ತೊಂದು ಮದುವೆನಾ? ಏ ಇಲ್ಲ ಅಪ್ಪಾಜಿ, ಇಲ್ಲ. ಮಂಜುನ್ ಬಿಟ್ಟು ನಾನು ಮತ್ತೊಬ್ರು ನಮ್ಮ ಮದುವೆ ಆಗೋದಿಲ್ಲ ಅಪ್ಪಾಜಿ. ಅವ್ರು ನನ್ನ ಮನ್ಸು ತುಂಬಾ ತುಂಬಿಕೊಂಡಿದ್ದಾರೆ. ಅವ್ರಿಗೆ ಮೋಸ ಮಾಡೋದಕ್ಕೆ ನನ್ನ ಮನ್ಸು ಒಪ್ಪೋದಿಲ್ಲ ಅಪ್ಪಾಜಿ, ಒಪ್ಪೋದಿಲ್ಲ. ಅವ್ರ ನೆನಪಲ್ಲೇ ಕೊರ್ಗಿ ಕೊರ್ಗಿ ಸತ್ತೋಗ್ತೀನಿ ವಿನಃ ಮತ್ತೊಬ್ರು ನಮ್ಮ ಮದ್ವೆ ಆಗೋದಿಲ್ಲ ಅಪ್ಪಾಜಿ, ಮತ್ತೊಬ್ರು ನಮ್ಮ ಮದ್ವೆ ಆಗೋದಿಲ್ಲ.
ಹಾಗಾದರೆ ನೀನು ಸಾಯುವ ಮುಂಚೆ ನನಗೂ ಸ್ವಲ್ಪ ವಿಷ ಕೊಟ್ಟು ಸಾಯಮ್ಮ. ಮಗಳಾಗಿ ಹುಟ್ಟಿದಕ್ಕೂ ಸಾರ್ಥಕವಾಗುತ್ತದೆ. ಹೆತ್ತವರ ಮಕ್ಕಳು ಹಿತವನ್ನೇ ಬಯಸುತ್ತಾರೆ ಹೊರತು ಹೀನಕ್ಕಾಗಿ ಅಲ್ಲ. ನನ್ನ ಮಾತು ಅರ್ಥ ಮಾಡಿಕೋ, ಇಲ್ಲ ನಿನ್ನ ಹಠವೇ ನೀನು ಹೆಚ್ಚಾದರೆ ಇವನ್ ಹಿಂದೆ ನನ್ನ ಹೆಣ ನೋಡಿ ಸಂತೋಷ ಪಡು.
ಅಪ್ಪಾಜಿ, ಅಪ್ಪಾಜಿ, ನಿಮ್ಮನ್ನ ಸಾಯಿಸಿ ಅದ್ ಯಾವ ನರ್ಕಕ್ಕೆ ಹೋಗ್ಲಿ ಅಪ್ಪಾಜಿ, ಅದ್ ಯಾವ ನರ್ಕಕ್ಕೆ ಹೋಗ್ಲಿ. ಆಯ್ತಪ್ಪಾಜಿ, ನೀವ್ ಹೇಳ್ದಾಗೆ ನಾನು ಮತ್ತೊಂದು ಮದುವೆ ಆಗ್ತೀನಿ ಅಪ್ಪಾಜಿ, ನಾನು ಮತ್ತೊಂದು ಮದುವೆ ಆಗ್ತೀನಿ. ನೀವು ಯಾವ ವರನ್ ತೋರಿಸ್ತೀರಾ ಅವ್ರ ಕೈಯಿಂದ ನನ್ನ ಮಾಂಗಲ್ಯ ಕಟ್ಟಿಸ್ಕೊಳ್ತೀನಿ ಅಪ್ಪಾಜಿ, ಮಾಂಗಲ್ಯ ಕಟ್ಟಿಸ್ಕೊಳ್ತೀನಿ.
ತುಂಬಾ ಸಂತೋಷ ಆಯ್ತಮ್ಮ ನಿನ್ನ ಮಾತು ಕೇಳಿ. ಇವತ್ತೇ ನನ್ನ ಸ್ನೇಹಿತ ಸುಧಾಕರನಿಗೆ ಭೇಟಿಯಾಗಿ ವಿಚಾರ ಮಾಡ್ತೀನಿ. ಅವರ ಮಗ ರವಿ ಬ್ಯಾಂಕಿನಲ್ಲಿ ನೌಕರಿ ಮಾಡ್ತಾನೆ. ಅವರು ಎಲ್ಲ ನಿನ್ನ ವಿಷಯವನ್ನು ತಿಳಿಸಿ ಅವರು ಒಪ್ಪಿದರೆ ನಾಳೆ ಬೆಂಗಳೂರಿಂದ ರವಿಯನ್ನ ಕರೆಸುತ್ತಾರೆ. ಈ ವಿಷಯ ತಿಳಿದುಕೊಂಡೇ ಬರ್ತೀನಮ್ಮ, ನಾನು ಹೋಗ್ತೀನಿ.
ಮಂಜು, ನಿಮಗೆ ಕೊಟ್ಟಿರೋ ಮಾತನ್ನ ನನ್ನಿಂದ ಉಳಿಸ್ಕೊಳಕ್ ಆಗ್ಲಿಲ್ಲ. ದಯವಿಟ್ಟು ಕ್ಷಮಿಸ್ಬೇಡಿ ಮಂಜು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡಿ.
ಅವನಿಲ್ಲದೆ ಹಸಿವಿಲ್ಲ ದಣಿವಿಲ್ಲ, ಮನ ಬತ್ತಿ ಹೋಯಿತಲ್ಲ ನೆಂಜ ನೆಲದಲ್ಲಿ. ಹೋಗು ಮನಸ್ಸೇ ಹೋಗು, ಎನ್ನವನ ಬಾಳಿ ಹೋಗು, ಮುದ್ದು ಮನಸ್ಸೇ ಹೋಗು, ಅವನಿರುವಲ್ಲಿ ಹೋಗು, ಹೋಗು ಮನಸ್ಸೇ ಹೋಗು.